ನಮ ಶಿವಾಯ ಅಂತ ಬರೀತಾರತ್ತ.
ಹೌದಾ?
ಶಾಂತಿ ಏನ ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ, ಇವ ಹೇಳ್ತಾನೆ,
ಹೆಣ್ತಿ ನಮ ಶಿವಾಯ ಅಂತ ಬರೆಯಂಗಿಲ್ಲತ್ತ, ಓಂ ನಮ ಶಿವಾಯ ಅಂತ ಬರೀತಾರೋ ಅಂತ ಹೇಳತ್ತಾರ.
ಇವ ಹೇಳ್ತಾನೆ ಇಲ್ಲಿ ವಿಷಯ. ಯಾರ್ತೀನಿ ಎಷ್ಟು ಮಂದಿ ಹೊತ್ಕೊಂಡು ಹೋಗ್ಯಾರಲೆ.
ಅಲ್ಲ ಸಾವಕಾಸ ಅವಂದು ಓಡಾಡಿದನ ಕಾಯ್ಲತ್ತೇನಂದ್ರ ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ನಾ ಅದನ್ನ ಅವನ ಮೇಟಿಗೆ ಹಚ್ಚಲಾಕ.
ಹ್ಞೂ ಯವ್ವ.
ದೈವಕ್ಕೆ ಹೇಳೋದು ಏನಪ್ಪಾ ಅಂದ್ರೆ,
ಏನಂತ ತಂಗಿ?
ಈಗೇನು ಕೂತಲ್ಲೇ ಶಾಂತ ರೀತಿಯಾಗಿ
ಹಾ, ಕೂತಾರ್ಲೆ.
ಹೊತ್ತ ಮುಣಗು ತನಕ ಒಟ್ಟ ದನಗಿ ಮಾಡ್ಲಾರ್ದ ಗಪ್ ಕೂತ ಹಾಡ ಕೇಳೋದಗದು ನಿಮ್ಮದ.
ಹೌದಾ? ಇವ್ರದು ದೈವದ್ದು.
ನಮ್ಮ ಮೌಲಾ ಕಾಕನ ಮೇಟಿಗೆ ಹಚ್ಚೋದಗದು ನಂದ.
ಹಾ, ಮೂರು ಮಂದಿ ಐತಿ ನಮ್ಮದ ಮೆಟ್.
ಹಾ, ಯಾಕಂದ್ರೆ ಹೆಣ್ತಿ ನಮ ಶಿವಾಯ ಅಂತ ಬರ್ದಿಲ್ಲ, ಓಂ ನಮ ಶಿವಾಯ ಅಂತ ಬರ್ದಾರ ಅಂತ ಹೇಳ್ದಿ.
ಹಾ, ಹೌದಲ್ಲ?
ಅದರೊಳಗೂ ನನ್ನ ಪಾಲೈತ್ರಿ ಮೌಲಾ ಕಾಕ, ನಿಮಗೆ ತಿಳಿದಿಲ್ರಿ, ನಾ ನಿಮಗದು ಜ್ಞಾನದ ಕಣ್ಣ ತೆರೆದಿಲ್ಲ.
ಹೌದು ಹೌದು.
ಓಂ ನಮಃ, ಓಂ ಅನ್ನುವಂಥ ಶಬ್ದ ಏನು ಕೂಡಿದ್ರ ಅದ್ರ ಓಂ ಅತ್ತಾಗೈತಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಹಾ, ಗುರುತಿಲ್ಲ ತಂಗಿ.
ಓದ ಮುಂದೆ ಏನು ಒಂದು ಪೂಜೆ ಐತಿ ನೋಡ, ಆ ಪೂಜೆ ನಂದೈತಿ,
ಐತ್ರಲ್ಲ. ಹಾ, ಹೇಳೈತಿ ಅದ.
ಪೂಜೆನ ಹೆಣ್ಣೈತಿ ಅದ.
ಹೌದವ.
ಆ ಪೂಜೆ ತೆಗೆದಿಳ್ರಿ ದಾಂಡಿಗೆ, ಓಂ ಆಗಂಗಿಲ್ಲ, ನಾಯಿಗತ್ಲೆ ಓ ಅನ್ಕೋ ತಿರುಗು ಫಳೆ ಬರ್ತದ.
ಏನಾಗ್ತೈತಿ? ಸೂರು ಹಿಡಿಬೇಕಾಗ್ತೈತಿ.
ಹಂಗ ಆ ಓದ ಮುಂದಿನ ಪೂಜೆ ಅದು ಹೆಣ್ಣಿಂದ ಐತಿ, ಅದನ್ನ ಬಿಟ್ಟು ಮಾಡ್ಕೋರಿ ಕೆಲಸ.
ಹೌದು, ಖರೆ ಐತವ. ಮಾಡ್ರಿ ಬಾ, ಮೂರು ಮಂದಿ ನೋಡೋನು.
ಎಂತ ಹತ್ತ ತಲಿ ರಾವಣಗಾಗಿಲ್ಲ, ತ್ರಿಕಾಲಜ್ಞಾನಿ ರಾಮಗಾಗಿಲ್ಲ, ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಪ ಮಾಡ್ತಿದ್ದ ವಿಶ್ವಾಮಿತ್ರ, ಅಂತ ವಿಶ್ವಾಮಿತ್ರಗಾಗಿಲ್ಲ.
ಹೌದು ಹೌದು, ಆಗಿಲ್ರಲ್ಲ.
ಬಾಳ್ ಬಾಳ್ ಕೇಳ್ಯಾರ ಪ್ರಶ್ನೆ, ಅವ್ರ ಹೆಂಗ ಕೇಳ್ಯಾರಲ್ಲ ಹಂಗ ತೋಡ್ಕೊಡು ನಡಿ.
ಹಾ, ಹೌದ, ನಡಿಲೇವ.
ಹಂಗ ಸಾಕ್ಷಾತ್ ವಿಷ್ಣು ಅಂದ, ಯಪ್ಪ ಈಕಿ ಅವತಾರೋ ಅಂದವ.
ಹಾ, ಹೌದು. ಏನಂತವ? ಹೌದು
ಜಗತ್ತಿನೊಳಗೆ ನೀ ಹೆಚ್ಚಿನಕಿದೀವ, ನಿನ್ನ ಬಿಟ್ರ ಜಗತ್ತಿನೊಳಗೆ ಏನೇನೂ ಇಲ್ಲ, ಮೊದಲು ಬಾ ಹೋಗೋಣ ಅಂತೇಳಿ ಆಕಿನ ಕರ್ಕೊಂಡ ದೊಡ್ಡಕ್ಕಿದೀನಿ ಬಾ ಅಂತೇಳಿ ಕರ್ಕೊಂಡು ಹೋಗ್ಯಾನಕಿನ.
ಹೌದು ಹೌದ್ರಲ್ಲ.
ಯಾವ ಕಾಕ 50 ರೂಪಾಯಿ ಕೊಟ್ಟಿದ್ ನೋಡಿಯಪ್ಪ, ನೀ ಕೇಳಿದಿಟ್ಟ ನಾ ಹೇಳೋದಿಟ್ಟ, ಸಣ್ಣದೊಂದು ಕ್ಯಾಲಿ.
ಹೌದು ಅಂದು ಮುಗಿಸೋನು. ಹಾ
ಅದಕ್ಕೆಪ್ಪ ಟೈಮ್ ಏನು ಹೊತ್ತು ಹೊಳ್ಳಿ ಹೆಚ್ಚು ನಮ್ಮ ಪಾಳೆ ಬರೋದಿಲ್ಲ.
ಹಾ, ಬರುದಿಲ್ಲ
ಭಕ್ತಿಗೀತೆ ಒಂದು ಕ್ಯಾಲಿ ಅನ್ರಿ ಲಾಸ್ಟ್ ಬಂದು.
ಅಂದ್ರಲ್ಲ. ಮೌಲ ಸಾಬ್ರಿಗೆ ಕೊಡ್ರಿ ಚಾನ್ಸ್ ಹೋಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ,
ಹಾ, ನೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಹಾ
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ಯತಿಯಾಗಿ ಬಂದದಿ ನಮ್ಮನೆ
ತನಕ.
ಇನ್ನೊಂದು ವಿಷಯ ಉಳದದರಿ.
ಏನಾಯ್ತ್ರಿ?
ರಾಮಂದ ಸೀತಾಂದ ಲಗ್ನ ಆಗುವಂತ ಟೈಮ್ದೊಳಗ ವಯಸ್ಸು ಅಕ್ಕಿ ಗೆಟ್ಟಿತ್ತು ಅವನ್ ಗೆಟ್ಟಿತ್ತು ಅಂತ ಒಂದು ಮಾತು ಪ್ರಶ್ನೆ ಕೇಳಿದ್ದೀನಿ.
ಕೇಳಿದಾಗ ನಿಮ್ಮ ಚಾಚಾ ಏನು ಹೇಳ್ದ?
ಚಾಚಂದ
ಸಾಚಾ ಮುಗ್ದೈತಿ,
ಕೆಲಸ ಮುಗ್ದೈತಿ ಸಾಕಾಕಂದ,
ಸುಮ್ಮ ಕಾಲಿಡಿ.
ಅವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಸ್ಕೊಂಡನತ್ತ 6 ಕೋಟಿ ದೊಡ್ಡವದಾನತ್ರಿ ಅವ ರಾಮ 6 ಕೋಟಿದಾನತ್ತ.
ರಾಮ.
ಸೀತಾ ಬಾಳ ಸಣ್ಣಕ್ಕಿದಾಳತ್ತ, ಅಕ್ಕಿ ಬಾಳ ದೊಡ್ಡಕ್ಕಿಲ್ಲ ಅಂತ ಹೇಳತ್ತೇನ.
ಹೇಳ್ತಾನ್ರಲ್ಲ ಮೌಲ.
ರಾಮನಕಿತ್ತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳ ತಿಂಗ ರಾಮಾಯಣಿ ಬರ್ದಾರ, ನಿನಕಿ ಮಳ್ಳ ಅಲ್ಲ ಅವ್ರ.
ಹೌದು ಹೌದಿವ.
ಬರೇ ಮತ್ತ ಆತ್ಮರಾಮ ಪರಶುರಾಮ ರಾಮ,
ಹೌದು, 3 ಮಂದಿ ತಂದಾನ.
3 ಮಂದಿ ರಾಮಗಳು ಅಂತ ಹೇಳಿದಿ.
ಹೌದಲ್ಲ.
ನಿಮ್ಮ ಪರಶುರಾಮ ಶಿವಬಾಣ ಶಿವಧನುಷ್ಯ ಹೊತ್ತು ತಿರುಗುತ್ತಿದ್ದ.
ಹೌದು ಹೌದಲ್ಲ.
ಪರಶುರಾಮ ನನಗೆ ದೊಡ್ಡವ ಅಲ್ಲ.
ಅಲ್ಲ.
ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದ. ಹೊತ್ತ ತಿರುಗುವಂತ ಟೈಮ್ ಅದೊಳಗ ಅದನ್ನ ಬಾಣ ತಂದ ಜನಕರಾಜನ ಮನಿ ಒಳಗ ಬರೇ ಒಂದು ಗಳಿಗಿಟ್ಟಿದ್ದ.
ಆವಾಗ ಹೌದಲ್ಲ.
ಗಳಿಗಿಟ್ಟಾಗ ಜನಕರಾಜನ ಮನಿಯೊಳಗ ಬರೇ 7 ವರ್ಷದ ಕೂಸಿದ್ದಳು ನನ್ನ ತಾಯಿ ಸೀತಾದೇವಿ.
ಹೌದು ಹೌದೇವ.
ಭೂಮಿ ತೂಕದ ಬಾಣ ನೆಗುತ್ತಿದ್ದ ಪರಶುರಾಮ ಅಂತ ಬಾಣ ಬರೇ ಒಂದು ಬಟ್ ಹಚ್ಚಿ ಎತ್ತಿವಿ ಕಿಸಿಂದ ಕುದುರೆ ಮಾಡಿ ಆಟ ಆಡ್ತಿದ್ದಳು ಹೊರಗ ಅಂಗಳಾಗ ನಮ್ಮವು ಸೀತವು.
ಹೌದು ಹೌದೇವ.
ಅದನ್ನ ಬಾಣ ಹೊಳ್ಳಿ ಪರಶುರಾಮ ತಗೊಂಡಿಲ್ಲ.
ಏನ್ ಮಾಡ್ತಿದ್ದ?
ಬರೇ ಒಂದು 7 ವರ್ಷದ ಹುಡುಗಿ ನೆಗಿ ಬಿಟ್ಟದ ಬಾಣ ನಾ ನೆಗಿರ ನನಗೆ ಕಿಮ್ಮತ್ತಲ್ಲೋ ಯಪ್ಪ ಅಂದಿವು.
ಹೌದಲ್ಲ.
ಈ ಬಾಣ ನಾ ನೆಗುವಂಗಿಲ್ಲ ಜನಕ. ಈ ಬಾಣ ಈಕಿ ಲಗ್ನ ಟೈಮ್ದೊಳಗೆ ಇದನ್ನ ಬಾಣ ಇಡ.
ಹೌದು.
ಈ ಬಾಣ ಯಾವ ಎತ್ತ ತಾನ ಅವಂಗ ಕೊಟ್ಟ ನಿನ್ನ ಮಗನ ಲಗ್ನ ಮಾಡಂದ.
ಹೌದು ಹೌದೇವ.
ಮತ್ತಾಕಿ ಸಣ್ಣಕ್ಕಿದಾಳ, ಸಣ್ಣ ಅವತಾರ ಸಣ್ಣ ಅವತಾರ ಅಂತ ಹೇಳ್ತಿ.
ಹೇಳ್ತಾನ್ರಲ್ಲ.
ಆಕಿ ನೆಗಿ ಬಿಟ್ಟದ ಬಾಣ 10 ತಲೆ ರಾವಣಗ ನೆಗುವುದಾಗಿಲ್ಲ.
ನೆಗದು ಆಗ್ಲಿಲ್ಲ.
ಮಾರಿ ಮೇಲೆ ಹಾಕೊಂಡು ಬಿದ್ರ ಮೂಗ್ನಿಂದ ಬಾಯಿಂದ ಕೂಡಿಯ ರಕ್ತ ಹೊಳೆಯಾಗಿ ಹರಿಲಕ್ ಹತ್ತಿತ್ತ.
ಹೌದು ಹೌದಲ್ಲ. ಹೌದು.
ಮಾವ್ಯಾಗ ದೊಡ್ಡವ ಆಗ್ತಾನೋ?
ಏ ದೊಡ್ಡವ ಇಲ್ಲ ತಂಗಿ.
ರಾಮದೇವ್ ದೊಡ್ಡವ ಅಂತ ಹೇಳ್ತಿ.
ಹೌದಾ?
ಮಾಡ್ಕೊಂಡ ಹೆಣ್ತಿನ ಬರೇ ಒಂದು ಅರಿಬಿ ತೊಳಿ ಮಾನವನ ಮಾತ ಕೇಳಿ ಅಡವಿ ಆರ್ಯಣದೊಳಗೆ ಬಿಟ್ಟು ಬಂದ ನಿನ್ನ ರಾಮದೇವ.
ಹೌದು ಹೌದಲ್ಲ. ಖರಿ.
ಮಾಡ್ಕೊಂಡ ಹೆಣ್ತಿನ ಹೋದ ಅಡವ್ಯಾಗ ಬಿಡ್ತೀರಿ ಅಂದ್ರೆ ಅದು ಹೊಟ್ಲಿದ್ದಾಗ. ಮತ್ತೆ ಎಲ್ಲಿ ಉಳಿತು ನಿನ್ನ ಧರ್ಮ?
ಎಲ್ಲಿ ಉಳಿತು ಹೋತಮ್ಮ ಧರ್ಮ?
ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ. ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ ಅಗ್ನಿ ಪರೀಕ್ಷೆ ಯಾಕೆ ಮಾಡಿಸಿದಕಿನ?
ಯಾಕೆ ಮಾಡ್ಸಿದ್ವು ಅಂತ ಮೌಲ?
ರಾಮ ಒಂದು ಮಾತು ಹೇಳ್ಯಾನ.
ಏನಂತೀವ?
ಏ ಸೀತಾ, ರಾವಣ ನಿನ್ನ ಲಂಕಾಕ ಹೋದಾನಂದ್ರ ನಿನ್ನ ಮೈ ಮುಟ್ಟಲ್ದ ಇರ್ತಾನೇನ?
ಹೌದು.
ಅಗ್ನಿ ಒಳಗ ಕೊಂಡ್ರೆ ನಿನ್ನ ಮೈ ಜರ್ಕರ ಮುಟ್ಟಿರ್ಲಿಕ್ಕಂದ್ರ ನೀ ಸುಡಂಗಿಲ್ಲ, ಮುಟ್ಟಿದ್ದೆ ಅಂದ್ರ ಸುಟ್ಟು ಹೋಗ್ತೈತಿ ಹೇಳ್ದ.
ಹೌದು ಹೌದಲ್ಲ.
ಹೆಣ್ತಿ ಮೇಲೆ ವಿಶ್ವಾಸ ಇತ್ತೋ ಏನ ಇಲ್ಲೋ?
ಇಲ್ಲ ಮೌಲ ಬಂದು ಹೇಳ್ಬೇಕ.
ಹೇಳ್ತಾನೋ ಏನ್ ಇದನ್ನ ಮಾಡ್ತಾನೋ?
ಹಿಂಗದ್ರೆ ನಡೀಲಿ.
ಮುಕ್ತಿ ಕಂಡಾಳಕ್ಕ
ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಯತಿಯಾಗಿ ಬಂದದಿ ನಮ್ಮನೆ
ತನಗ ಹೌದವ
ಆ ಗತಿಗೇಡಿ ಶಿವ ನಿನಗ
ಯಾರೆಲ್ಲೋ ದೇಕ.
ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೇಡಿ ಶಿವ ನಿನಗೆ ಯಾರೆಲ್ಲೋ
ನಮ್ಮ ಮನೆ ತನಗ ಯಾರೆಲ್ಲೋ ದೇಕ.
ಭಿಕ್ಷಾ ಬೇಡಿದಿ ಮಾಂಸ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬುತ್ತಾನ.
ತಿನ್ನುದಕ ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ
ಡೊಳ್ಳಿನ ಲೆಕ್ಕ ಹೌದುವ
ಆ ಎಣಸಿದರಂದಿತ್ತ ಎದಿಯಾಗ ದಕ್ಕ.
ಎರಿಯನ ಡಾಕ
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದಿತ್ತ ಎದಿಯಾಗ ದಕ್ಕ.
ಡೊಳ್ಳಿನ ಲೆಕ್ಕ ಎರಿಯನ ಡಾಕ
ಮ್ಯಾದರ ಕ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ತಿನ್ನವಕ್ಕ ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕೊಂಡ ಹಳ್ಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ದೋಕ್ಕ.
ಮಾಡ್ಯಾಳ ದುಃಖ
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮನದೋಳ ನಗ್ಗ
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮಾಡ್ಯಾಳ ದುಃಖ ಮನದೋಳ ನಗ್ಗ
ನಕ್ಕ ಬಂದಾಕಿ ಕೂಡಿ ಹೋಗ್ಯಾರೋ ಕೈಲಾಸ.
ಕೈಯಾಗ ಸಿಕ್ಕ ಕೈಲ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನನ್ನ ಎಂಕಚ್ಚಿ ತನಕ.
ತನಗ ಹೌದುವ
ಆ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ದೇವಲ ಬಗ್ಗ
ಏ ನೀ ಬಾರೋ ನನ್ನ ಎಂಕಚ್ಚಿ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ಎಂಕಾಗಿ ತನಕ ತಿಳಿಬಾಲು ಪಕ್ಕ
ರಾಮಚಂದ್ರನ ನಾಜು ಸಾವಿಸ ಪದವಿ ಸಾವಿಲ್ಲೋ ಅದಕ್ಕ.
ಕವಿಯ ನಾಜುಕ ಅದಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುದ್ದೆ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುಟ್ಟಿಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ. ಹಾ.